ನೀವು ಡ್ರ್ಯಾಗನ್ ಫ್ರೂಟ್ ಅನ್ನ ತಿನ್ನಲು ಇಷ್ಟಪಡ್ತೀರಾ? ಹಾಗಾದ್ರೆ ಇಂತಹ ರೋಗಿಗಳು ಇದನ್ನ ಸೇವಿಸಬಾರದು. ಉಷ್ಣವಲಯದಲ್ಲಿ ಬೆಳೆದ ಅತ್ಯಂತ ರುಚಿಕರವಾದ ಕ್ಲೈಂಬಿಂಗ್ ಕ್ಯಾಕ್ಟಸ್ ಜಾತಿಯ ಡ್ರ್ಯಾಗನ್ ಫ್ರೂಟ್ ರಸಭರಿತ, ಸಿಹಿಯಾದ ಹಾಗೆ ರುಚಿಕರವಾದಂತಹ ಹಣ್ಣಾಗಿದೆ. ಅನೇಕರು ಇದನ್ನ ಕಿವಿ, ಪೇರಳೆ ಮತ್ತು ಕಲ್ಲಂಗಡಿ ಹಣ್ಣುಗಳ ಮಿಶ್ರತಳಿ ಅಂತ ವಿವರಿಸ್ತಾರೆ. ಇದರ ಒರಟಾದ ವಿನ್ಯಾಸ ಮತ್ತು ರುಚಿಯು ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳು ಹಾಗೆ ಫೈಬರ್ನಿಂದ ತುಂಬಿದೆ. ಈ ಹಣ್ಣು ಸಾಕಷ್ಟು ವಿಟಮಿನ್ ಸಿ, ಉತ್ಕರ್ಷಕ ನಿರೋಧಕಗಳು, ಪ್ರೋಟೀನ್ ಹಾಗೆ ಕಬ್ಬಿಣಾಂಶವನ್ನ ಹೊಂದಿರುವ ಈ ಹಣ್ಣು ರೋಗ ನಿರೋಧಕ ಶಕ್ತಿಯನ್ನ ಬೆಂಬಲಿಸುತ್ತೆ. ಜೀರ್ಣಕ್ರಿಯೆಗೂ ಕೂಡ ಸಹಾಯ ಮಾಡುತ್ತೆ ಈ ಹಣ್ಣು. ಇನ್ನು ಚರ್ಮವನ್ನ ಹೊಳೆಯುವಂತೆ ಮಾಡುತ್ತೆ. ಡ್ರ್ಯಾಗನ್ ಹಣ್ಣು ನಿಮ್ಮ ಆರೋಗ್ಯಕ್ಕೆ ಉತ್ತಮವಾದಂತಹ ಉತ್ತೇಜನವನ್ನ ನೀಡಬಹುದಾಗಿದೆ. ಹಾಗಾದ್ರೆ ಡ್ರ್ಯಾಗನ್ ಫ್ರೂಟ್ನ ಆರೋಗ್ಯ ಪರಿಣಾಮಗಳೇನು? ಡ್ರ್ಯಾಗನ್ ಫ್ರೂಟ್ ಆಂಟಿ ಆಕ್ಸಿಡೆಂಟೇಟಿವ್ ಹಾನಿಯನ್ನ ತಡೆಗಟ್ಟಲು ಮತ್ತು ತೂಕ ನಷ್ಟ ಹಾಗೆ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಡ್ರ್ಯಾಗನ್ ಹಣ್ಣು ಕೆಲವು ಹಾನಿಕಾರಕ ಅಂಶಗಳನ್ನು ಹೊಂದಿದ್ದು ಇದನ್ನ ಸಾಮಾನ್ಯವಾಗಿ ಎಷ್ಟು ಬೇಕೋ ಅಷ್ಟು ಸೇವಿಸುವುದು ಒಳ್ಳೆಯದು. ಈ ಹಣ್ಣನ್ನು ಅತಿಯಾಗಿ ಸೇವಿಸಿದ್ರೆ ಅಥವಾ ಮಧುಮೇಹದಂತಹ ರೋಗಿಗಳು ಹೆಚ್ಚು ಸೇವಿಸಿದ್ರೆ ಚಯಾಪಚಯ ಸಮಸ್ಯೆ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೂ ಕೂಡ ಇದು ಕಾರಣವಾಗಬಹುದು. ಇನ್ನು ಜೀರ್ಣಕ್ರಿಯೆಯ ಸಮಸ್ಯೆ ಕೂಡ ಉಂಟಾಗುತ್ತೆ. ಡ್ರ್ಯಾಗನ್ ಹಣ್ಣು ಹೆಚ್ಚು ತಿನ್ನುವುದರಿಂದ ನಾರಿನಿಂದ ತುಂಬಿರುವ ಹಣ್ಣಾಗಿದೆ. ಹೀಗಾಗಿ ಇದನ್ನ ಹೆಚ್ಚು ತಿಂದ್ರೆ ಜೀರ್ಣಕ್ರಿಯೆಯ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಹೀಗಾಗಿ ಹೊಟ್ಟೆ ಉಬ್ಬಿಕೊಳ್ಳುವಂಥದ್ದು, ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ನೋವು, ಅಜೀರ್ಣ, ಎದೆಯುರಿ, ಅತಿಸಾರ ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೂ ಕೂಡ ಇದು ಕಾರಣವಾಗಬಹುದು. ಇನ್ನು ರಕ್ತದೊತ್ತಡ, ಡ್ರ್ಯಾಗನ್ ಹಣ್ಣನ್ನ ನಿಮ್ಮ ರಕ್ತದೊತ್ತಡ ಮೇಲೆ ಅದು ಹೆಚ್ಚಿನ ಪರಿಣಾಮ ಬೀರುತ್ತೆ. ಇದು ಅಧಿಕ ರಕ್ತದೊತ್ತಡ ಇರುವವರಿಗೆ ಪ್ರಯೋಜನವನ್ನ ನೀಡುತ್ತೆ. ಆದರೆ ನಿಮ್ಮ ರಕ್ತದೊತ್ತಡ ಸ್ವಾಭಾವಿಕವಾಗಿ ಕಡಿಮೆ ಇದ್ರೆ ನೀವು ಜಾಗರೂಕರಾಗಿರಬೇಕು. ತಜ್ಞರ ಪ್ರಕಾರ ಅತಿಯಾದ ಸೇವನೆಯು ತಲೆ ತಿರುಗುವಿಕೆ, ಆಯಾಸ, ದೌರ್ಬಲ್ಯಕ್ಕೂ ಕೂಡ ಕಾರಣವಾಗಬಹುದು. ಇನ್ನು ರಕ್ತದಲ್ಲಿನ ಸಕ್ಕರೆ ಮಟ್ಟದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಇನ್ನು ಕೆಲವರಿಗೆ ಅಲರ್ಜಿಯಂತಹ ತೊಂದರೆಗಳು ಕೂಡ ಕಾಣಿಸಿಕೊಳ್ಳುತ್ತೆ. ಅತಿಯಾದ ಡ್ರ್ಯಾಗನ್ ಫ್ರೂಟ್ ಅನ್ನ ತಿನ್ನೋದ್ರಿಂದ ಅಲರ್ಜಿಯಂತಹ ತೊಂದರೆಗಳು ಕೂಡ ಕಾಣಿಸಿಕೊಳ್ಳುತ್ತೆ. ಇನ್ನು ತೂಕ ಹೆಚ್ಚಾಗುವುದು, ಡ್ರ್ಯಾಗನ್ ಹಣ್ಣು ತೂಕ ಇಳಿಸಿಕೊಳ್ಳಲು ಸಹಾಯವನ್ನ ಮಾಡುತ್ತೆ. ಆದರೂ ಕೂಡ ಹೆಚ್ಚು ಅಥವಾ ದೊಡ್ಡ ಪ್ರಮಾಣದಲ್ಲಿ ತಿನ್ನುವುದರಿಂದ ಹೆಚ್ಚುವರಿ ಕ್ಯಾಲೋರಿಗಳ ಸೇವನೆಯಿಂದಾಗಿ ತೂಕ ಹೆಚ್ಚಾಗಲು ಕೂಡ ಇದು ಕಾರಣವಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.